ಉತ್ತರ ವಿಭಾಗದಲ್ಲಿರುವಂಥ ಯಶವಂತಪುರ ಟೋಲೀಸ್ ಸ್ಟೇಷನ್ನಲ್ಲಿ ಇಪ್ಪತ್ನಾಲ್ಕು ಜೂನ್ ದಿನ ಎಂ ಆರ್ ಟಿ ಮ್ಯೂಸಿಕ್ ಎಮ್ ಡಿ ಆಗಿರುವಂಥ ರವೀನ್ ಕುಮಾರ್ ಅವರನ್ನು ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅದರ ಅದರ ಪ್ರಕಾರ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಾಪಿ ರೈಟ್ ವೈಲೇಷನ್ಸ್ ಆಗಿನಲ್ಲಿ ಒಂದು ಎಫ್ ಐ ಆರ್ ಆಗಿರ್ತದೆ ಸರಂ ಈ ಹಿಂದೆ ಇತ್ತೀಚೆಗೆ ರಿಲೀಸ್ ಆಗಿರುವಂಥ ಬ್ಯಾಚರ್ ಪಾರ್ಟಿ ಅಂತ ಒಂದು ಮೂವಿನಲ್ಲಿ ಇವರು ಆಲ್ರೆಡಿ ಕಾಪಿ ರೈಟ್ ಸ ಒಂದು ಒಂದೆರಡು ಹಾಡುಗಳನ್ನು ಅವರು ವಿತೌಟ್ ಪರ್ಮಿಷನ್ ಅಂದರೆ ಪರ್ಮಿಷನ್ ಇಲ್ಲದೆ ಬ್ಯಾಕ್ರಮೆಂಡ್ ಇಲ್ಲದೆ ಯೂಸ್ ಮಾಡ್ಕೊಂಡಿದ್ರು ಅಂತ ಒಂದು ಕಂಪ್ಲೇಂಟ್ ಕೊಡ್ತಾರೆ ಅದರ ಬೇಸಸ್ನಲ್ಲಿ ಕಾಪರೇಟ್ ಆ್ಯಕ್ಟ್ನಲ್ಲಿ ಒಂದು ರಿಕ್ಯರ್ ಮಾಡಿರ್ತೀವಿ ಇದು ಫರ್ದರ್ ಇನ್ವೆಸ್ಟಿಗೇಷನ್ ಈಗಾಗಲೇ ಇದರಲ್ಲಿ ಅಕ್ಯೂಸ್ಡ್ ಆಗಿ ಒಂದು ಸ್ಟುಡಿಯೋ ಮೂವಿ ಸ್ಟುಡಿಯೋ ಪ್ರೊಡಕ್ಷನ್ ಆಗ ಮೂವಿಗೆ ಯಾರು ಬ್ಯಾಕ್ಲರ್ ಪಾರ್ಟಿ ಮೂವಿ ಪ್ರೊಡಕ್ಷನ್ ಕೈಸೋದು ಮತ್ತು ಇನ್ನೊಬ್ಬರು ಅದಕ್ಕೆ ಸಂಬಂಧಪಟ್ಟ ಓನರ್ ಮತ್ತು ಪ್ರೊಡ್ಯೂಸರ್ ಆಗಿರೋಂಥ ಒಬ್ಬರು ಆ್ಯಕ್ಟರ್ ಇಬ್ಬರು ಕೇಳ್ಕೊಡೆಯ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಅವರು ಹೊರಗಡೆ ಇದ್ದಾರೆ ಕಾರಣಕ್ಕೆ ಇನ್ವೆಸ್ಟೋಷನ್ ಏನು ಹಾಜರಾಗಬೇಕಾಗುತ್ತೆ ಸೊಟ್ಟಿ ಬಳಕೆ ಮಾಡಬಹುದು ಅಂದರೆ ಅವರು ಟ್ಯೂನ್ ಬಳಕೆ ಮಾಡಿದ ಎರಡು ಮೂವೀಸ್ಗಳಿಂದ ಎರಡು ಸಾಂಗ್ಸ್ ಸಾಂಗ್ಸ್ಗಳ್ಸ್ನ ಅವರು ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ ಅದೇ ಕಂಪ್ಲೀಟ್ ಸಾಂಗ್ ಅಲ್ಲ ಒಂದು ಸನ್ನಿವೇಶದಲ್ಲಿ ಇವರು ಸಾಂಗ್ಸ್ಗಳನ್ನು ಬ್ಯಾಕ್ ಗ್ರೌಂಡ್ನಲ್ಲಿ ಪ್ಲೇ ಮಾಡುವಂಥದ್ದು ಒಂದು ಸನ್ನಿವೇಶ ಸೊ ಅದರ್ ಬೇಸಿಸ್ ಮೇಲೆ ಅವರು ಅದು ಸಾಂಗ್ಸ್ಗಳಿಗೆ ಪ್ರೊಡ್ಯೂಸರ್ ಆಗಿರ್ತಾರೆ ಮತ್ತು ಆ್ಯಕ್ಟ್ ಪ್ರಕಾರ ಅವ್ರಿಗೆ ರೈಟ್ಸ್ಗಳಿಗೆ ಇರ್ತಾರೆ ಮೂವು ಈಗ ಇಷ್ಟು ದಿನ ಆದರೂ ಕೂಡ ಆಗ್ತದೆ ಇವಾಗ ಲೇಟಾಗಿರ್ತಾರೆ ಹೀಗೆ ಅವ್ರು ನೋಡಬೇಕಾದ್ರೆ ಯಾವ ಕಾರಣಕ್ಕೆ ಯಾವ್ದು ಮತ್ತು ಏನಾದರೂ ಅವ್ರು ಕೇಳಿಗೆ ನೋಟಿಸ್ ಮಾಡಿದ್ರ ಇಲ್ಲ ಯಾವ ಪ್ರೊಸೀಜರ್ ಮಾಡಿದ್ರ ಅಂತ ಗೊತ್ತಿರಬೇಕು ಕಳೆದಕ್ಕೆ ಆ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅದರಲ್ಲಿ ವೈಲೇಷನ್ಸ್ ಕಾಪಿಂಟ್ ಆ್ಯಕ್ಟ್ ಪ್ರೇಟಾರ್ ಫೇಸ್ ಕಂಡು ಬರುತ್ತಾರೆ ಅದರಿಂದ ಯಾವತ್ತ ನೋಟಿಸ್ತೀವಿ ಯಾವಾಗ ಬಜೆಟ್ ನೋಟಿಸ್ಕೊಂಡಿದ್ದೀರ ಯಾವತ್ತೂ ಪ್ರೀಸ್ ಅಂದರೆ ಈಗ ಆ್ಯಕ್ಚುಲಿ ಯಾವತ್ತೇ ನಾನು ನಿನ್ನೆ ಇವತ್ತು ನೋಟಿಸ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಈಗಾಗಲೇ ನೋಟಿಸ್ ಅವರಿಗೆ ತಲುಪಿದೆ ಬಟ್ ಅವರು ಔಟ್ ಆಫ್ ದ ಸ್ಟೇಟ್ ಬೇರೆ ಸೂಟಿಂಗಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ ಅವ್ರ ಮ್ಯಾನೇಜರ್ ಅವರು ಈ ನೋಟಿಸ್ನ ಸ್ವೀಕಾರ ಮಾಡಿದ್ದಾರೆ ಫರ್ದರ್ ಅವರು ವಾಪಸ್ ಬಂದ ಮೇಲೆ ಅವರು ಏನು ಇದನ್ನ ಬಗ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ಸ್ ಕೊಡ್ತಾರೆ ಮತ್ತು ಯಾವ ರೀತಿ ಆಗಿದೆ ಅಂತ ಹೇಳಿಬಿಟ್ಟು ಇನ್ವೆಸ್ಟಿಗೇಷನ್ ನಡೆಯುತ್ತೆ ಥ್ಯಾಂಕ್ ಯು ಹೆಚ್ಚಿನ ವೀಡಿಯೋಗಳಿಗೆ प्रतिध्वनि यूट्यूब चल सब्सक्रैबी वेलॉन् क्ली